ವಿಶೇಷವಾದಂಥ ಕಾರ್ಯಕ್ರಮ. ಈ ಒಂದು ಕಾಲೇಜಿನ ಆವರಣಕ್ಕೆ ಬಂದಂಥ ಸಂದರ್ಭದಲ್ಲಿ ಬಹಳಷ್ಟು ಸಂತೋಷವನ್ನ ಉಂಟು ಮಾಡುತ್ತೆ. ಜೊತೆಗೆ ತಾವು ಇಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನ ನೋಡಿದಂಥ ಸಂದರ್ಭದಲ್ಲಿ ನನಗೂ ಕೂಡ ನನ್ನ ಹಳೆಯ ಒಂದು ಕಾಲೇಜಿನ ದಿನಗಳ ನೆನಪುಗಳು ಕೂಡ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಕೂಡ ಬಂದಿದ್ದು ನಿಜಕ್ಕೂ ನನಗೆ ಸಂತೋಷವಾಯಿತು. Student life is a golden life ಅಂತ ಹೇಳ್ತಾರೆ. ಈ ಒಂದು ನಿಮ್ಮ ಜೀವನ ಮುಂದಿನ ದಿನಮಾನಗಳಲ್ಲಿ ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳುವಂಥ ದಿನಗಳು. ತಾವು ಯಾವ ರೀತಿ ತಮ್ಮ ಈ ಒಂದು ಮೂರು ವರ್ಷದ ಅವಧಿಯನ್ನ ತಾವು ಕಳೀತೀರಿ, ಇದು ನಿಮ್ಮ ಜೀವನಾದ್ಯಂತ ನೀವು ಜೀವನವನ್ನು ರೂಪಿಸಿಕೊಳ್ಳೋದಕ್ಕೆ ಸಾಧ್ಯ. ಮೊದಲನೇದಾಗಿ B A, B Com, B S C ಪ್ರಥಮ ವರ್ಷದ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರಿ, ತಾವು ಏನೇ ಒಂದು ನಿರ್ಧಾರ ತೆಗೆದುಕೊಂಡರೂ ಕೂಡ ತಮ್ಮ ಜೀವನದಲ್ಲಿ ಒಂದು ಏನೇ ಒಂದು ಗುರಿಯನ್ನ ತಾವು ಇಟ್ಕೊಂಡು ಆ ಗುರಿಯಲ್ಲಿ ಆ ಗುರಿಯನ್ನ ಮುಟ್ಲಿಕ್ಕೆ ಬಹಳಷ್ಟು ಶ್ರಮವನ್ನ ಪಟ್ಟು ಶಕ್ತಿ ಬ- ಬಹಳಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ತಾವು ಆ ಒಂದು ಪ್ರಯತ್ನದೊಂದಿಗೆ ತಮ್ಮ ಒಂದು ಗುರಿಯನ್ನ ನಿಜಕ್ಕೂ ಮುಟ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದೇ ಬಾರಿ ಪ್ರಯತ್ನದಲ್ಲಿ ಆಗದಿದ್ರು ಕೂಡ ನಿರಂತರವಾಗಿ ಮತ್ತೆ ಮತ್ತೆ ಮರಳಿ ಯತ್ನ ಮಾಡು ಎಂಬ ತತ್ವಕ್ಕೆ ತಾವು ಅಣಿಯಾಗಿ ತಾವು ಒಂದು ತಮ್ಮ ಗುರಿಯನ್ನ ಮುಟ್ಲೇಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಕಿವಿಯನ್ನ ಕಿವಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾಲೇಜಿನ ಆವರಣಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಅನೇಕ ವಿಷಯಗಳ ಬಗ್ಗೆ ನನಗೆ ಪ್ರಾಂಶುಪಾಲರು ಮತ್ತು ಎಲ್ಲ ಶಿಕ್ಷಕ ವೃಂದವು ನನಗೆ ಪ್ರಸ್ತಾವನೆಯನ್ನು ಮಾಡಿದರು. ವಿಶೇಷವಾಗಿ ಇಲ್ಲಿ ಸುಮಾರು ನಾಲ್ಕುನೂರ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಠವನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ಆಡಿಯೋ ಆಡಿಟೋರಿಯಂದ ಒಂದು ಕೊರತೆ ಇರುವುದರಿಂದ ಕೊರತೆ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾನು ಕೂಡ ಇಲ್ಲಿ ಗಮನಿಸಿದೆ. ಒಂದು ಸಣ್ಣ ಒಂದು ಕೊಠಡಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡಲಿಕ್ಕೆ ಅಸಾಧ್ಯವಾಗಿರುವುದರಿಂದ ಮುಂದಿನ ದಿನಮಾನಗಳಲ್ಲಿ ಇಲ್ಲಿರ್ತಕ್ಕಂಥ ಜಾಗ ಇರೋದ್ರಿಂದ ಈ ಒಂದು ಕಾಲೇಜಿಗೆ ಒಂದು ಅತ್ಯುತ್ತಮವಾದಂಥ ಆಡಿಟೋರಿಯಂ ನಿರ್ಮಾಣವನ್ನು ಮಾಡಿಕೊಡ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಜೊತೆಗೆ ಯರಗಟ್ಟಿ ನಗರ ಸ್ವಲ್ಪ ದೂರ ಇರುವುದರಿಂದ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸೌಲಭ್ಯ ಕೊರತೆ ಇರುವುದರಿಂದ ನಾನು ಈಗಾಗಲೇ ಧಾರವಾಡ ಡಿ ಸಿ ಮತ್ತು ಚಿಕ್ಕೋಡಿ ಡಿ ಸಿ ಅವರ ಜೊತೆ ನಾನು ಡಿವಿಷನಲ್ ಕಮಿಷನರ್ ಜೊತೆ ಮಾತನಾಡಿದ್ದೀನಿ. ಇಲ್ಲಿ ಒಂದು ವಾರದಲ್ಲೇ ಈ ಒಂದು ಶಾಲೆಗಳಿಗೆ ರಿಕ್ವೆಸ್ಟ್ನ ಒಂದು ಸ್ಟಾಪ್ ಅನ್ನು ಕೂಡ ಅದನ್ನು ಮಾಡಿಕೊಡುವಲ್ಲಿ ಯಶಸ್ವಿ ಆಗ್ತೀನಿ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇದು ನೀರಿನ ಸಮಸ್ಯೆ ಕೂಡ ಹೇಳಿದ್ರು. ಎವ್ರಿ ಆಲ್ಟರ್ನೇಟಿವ್ ಒಂದಿನ ಬಿಟ್ಟು ಒಂದಿನ ಆ ಟ್ಯಾಂಕ್ ತುಂಬಿಸುವಂತ ವ್ಯವಸ್ಥೆಯನ್ನು ಕೂಡ ಅತಿ ಶೀಘ್ರದಲ್ಲಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಒಂದು ವಿಶೇಷವಾದಂತಹ ಒಂದು ಮಾತೇನಂತಂತಂದ್ರೆ, ವಿದ್ಯಾರ್ಥಿ ಎಲ್ಲ ವಿದ್ಯಾರ್ಥಿಗಳು ತಾವು ಎಲ್ಲ ತಮ್ಮ ಶಿಕ್ಷಕರಿಗೆ ಒಂದು ಸಹಕಾರವನ್ನ ಕೊಡಬೇಕು. ಯಾಕಂದ್ರೆ ಒಂದು ಸ್ಲೋಗನ್ ಇದೆ, the relationship between the lecturers and students will should be like fish and water, but not like fish and fisherman ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ಒಂದು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಒಂದು ಒಂದು ಬಾಂಧತ್ವ ನೀರು ಮತ್ತು ಮೀನು ಅಂತ ಇರಬೇಕು, ಮೀನು ಮತ್ತು ಮೀನುಗಾರ ತರ ಇರಬಾರ್ದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಪ್ರಾಮುಖ್ಯ ಅಂತ ಒಂದು ಇನ್ನು ಜೊತೆಗೆ ತಮ್ಮ ಜೀವನವನ್ನ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಿ, ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಅವಧಿಯಲ್ಲಿ ತಾವು ಓದುವುದು ಬರೀ ಕೇವಲ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಹೋಗ್ಬೇಡ್ರಿ. ಯಾಕಂತಂದ್ರೆ ಸಾಕಷ್ಟು ದಾರಿಗಳಿದೆ ಅನೇಕ. ತಾವು ವಿದ್ಯಾಭ್ಯಾಸ ತಾವು ತಮ್ಮ ಒಂದು ಶಕ್ತಿಯಿಂದ ವಿದ್ಯೆಯನ್ನ ಪರಿಪೂರ್ಣವಾಗಿ ಕಲ್ತಿದ್ದಾರೆ, ತಮ್ಮ ಜೀವನದಲ್ಲಿ ತಾವು ಏನ್ ಬೇಕಾದ್ರೂ ಸಾಧಿಸಕ್ಕೆ ಸಾಕಷ್ಟು ದಾರಿಗಳಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಜೊತೆಗೆ ಅದಕ್ಕೆ ಏನಾದರೂ ತಾವು ಈ ಹಣೆ ಬರದಾಗ ಏನ್ ಬರೋದು ಬಿಡಪ್ಪ ಅದಾಕೈತೆ ಅನ್ನುವಂಥದ್ದು ಮಾತನ್ನ ತಲೆ ತೆಗೀರಿ. ಯಾಕಂತಂದ್ರೆ ಭಗವದ್ಗೀತೆಯಲ್ಲಿ ಒಂದು ದಿನ ಈ ಒಂದು ಅರ್ಜುನ ಕೃಷ್ಣ ಪರಮಾತ್ಮನ ಕೇಳ್ತಾನೆ, ಕೃಷ್ಣ ಪರಮಾತ್ಮ ಈ ಭಗವದ್ಗೀತೆಯಲ್ಲಿ ತಾವೊಂದು ಶ್ಲೋಕವನ್ನ ರಚನೆ ಮಾಡಿದ್ದೀರಿ, ಇದರಲ್ಲಿ ಹಣೆ ಬರದಲ್ಲಿ ನಮ್ಮ ಏನ್ ಬರ್ದಿದ್ವಿ ಅದೇ ಆಗುವುದು ಅಂತ ಬರ್ದಿರೋದ್ಮೇಲೆ ನಾವು ಯಾಕೆ ಕಷ್ಟಪಡ್ಬೇಕು ಅನ್ನುವಂಥ ಮಾತನ್ನ ಅರ್ಜುನ ಕೇಳಿದಂತ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನಂತ, ಅರ್ಜುನ ಅದೇ ನಿನ್ನ ಹಣೆ ಬರದಲ್ಲಿ ನೀನು ಪ್ರಯತ್ನ ಮಾಡಿದ್ರೆ ಮಾತ್ರ ಆ ಫಲ ಸಿಗುತ್ತೆ ಅಂತ ಬರ್ದಿದ್ರೆ ಅದಕ್ಕೆ ಏನ್ ಮಾಡಕ್ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಹೇಳುವಂತ ಕೆಲಸ ಮಾಡುತ್ತೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ಏನೇ ಒಂದು ಗುರಿಯನ್ನ ಇಟ್ಟರೆ ಕಂಡ್ರೆ ದೊಡ್ಡ ಕನಸು ಕಾಣಬೇಕಂತ, ಅಂದ್ರೆ ದೊಡ್ಡ ಕನಸು ಕಂಡ್ರೆ ಕಾಣೋದ್ರಿಂದ ಅದನ್ನು ನೀವು ಅಲ್ಲಿ ಸಾಧಿಸ್ಲಿಕ್ಕೆ ಸಾಧ್ಯ. ನಾನು ಕೂಡ ಒಂದು ಏಮ ಆಂಬಿಷನ್ ಇಟ್ಕೊಂಡಿದ್ದೆ, ಅದನ್ನು ಸಾಧಿಸ್ಬೇಕಂತ ಬಹಳಷ್ಟು ಹತ್ತು ವರ್ಷಗಳಿಂದ ಬೆನ್ನು ಹತ್ತಿದ್ದೆ. ನಡು ಕೂಡ ಒಮ್ಮೆ ವಿಫಲ ಆಗಿದ್ದೆ. ವಿಫಲ ಆಗಿದೆ ಅಂತ ಹೇಳಿ ನಾನು ಮನೆಯಲ್ಲಿ ಕೂಡಲಿಲ್ಲ, ಮನೆಯಿಂದ ಮನೆಯಲ್ಲಿ ಕೂಡದೆ ಈ ಒಂದು ಕ್ಷೇತ್ರದ ಜನರ ಸೇವೆಯನ್ನ ಮಾಡೇ ಮಾಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಹಗಲಿರುಳು ಶ್ರಮಿಸಿ ಈ ಕ್ಷೇತ್ರದ ಜನರ ಒಂದು ಕುಂದುಕೊರತೆಗಳನ್ನು ಆಲಿಸುವ ಮುಖಾಂತರ ಈ ಕ್ಷೇತ್ರದ ಜನತೆ ನನಗೆ ಬಹುದೊಡ್ಡ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಒಂದು ಜೀವನ, ಈ ನನ್ನ ನನ್ನ ಜೀವನ ಈ ಒಂದು ಕ್ಷೇತ್ರದ ಜನರ, ಯುವಕರ ಎಲ್ಲರ ಒಂದು ಅವರಿಗೆ ಒಂದು ಮೀಸಲಿಟ್ಟು ಹಗಲಿರುಳು ಶ್ರಮಿಸಿ ಈ ಕ್ಷೇತ್ರದ ಜನರ ಒಂದು ಸೇವೆ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮುಂದಿನ ದಿನಮಾನದಲ್ಲಿ ನಾನು ಮಾಡಿ ಈ ಕ್ಷೇತ್ರದ ಜನರ ಋಣ ತೀರಿಸುವಂತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾಲೇಜಿಗೆ ನನಗೆ ಕರೆಸಿ ನನಗೆ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ಈ ಒಂದು ಕಾಲೇಜಿನ ಒಂದು ಜವಾಬ್ದಾರಿ ಕೂಡ ನನ್ನ ಮೇಲೆ ಹೆಚ್ಚಿಗೆ ಇರುವುದರಿಂದ ಈ ಕಾಲೇಜಿನಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ತ್ವರಿತಗತಿಯಲ್ಲಿ ಅದನ್ನ ನಿವಾರಣೆಯನ್ನ ಮಾಡುವಂತ ಕೆಲಸವನ್ನ ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲರಿಗೂ ಆಲ್ the best ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.